ಅಂಬೇಡ್ಕರ್ ಕುರಿತು ಅಮಿತ್ ಶಾ ಹೇಳಿಕೆಗೆ ಆರ್.ಪಿ. ರಾಜೂರ್ ಖಂಡನೆ. ಜನವರಿ 6ರಂದು ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಕೊಪ್ಪಳ ಬಂದ್ಗೆ ಕರೆ. ದೇಶದ ಗೃಹ ಮಂತ್ರಿ ಸಂಸತ್ನಲ್ಲಿ ಮಾತನಾಡುವಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮತ್ತು ಜವಾಬ್ದಾರಿ ಇಲ್ಲದೆ ನಾಲಿಗೆಯ ಮೇಲೆ ಹಿಡಿತವಿಲ್ಲದೆ ಮಾತನಾಡಿದ್ದಾನೆ. ಇದು ಖಂಡನೀಯವಾಗಿದೆ ಅಂತ ನಿವೃತ್ತ ಪ್ರಾಧ್ಯಾಪಕ ಆರ್.ಪಿ. ರಾಜೂರವರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸೋಮವಾರ ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಜನವರಿ 6ರಂದು ಕೊಪ್ಪಳ ಬಂದ್ಗೆ ಕರೆ ನೀಡಿ ಹಾಗೂ ಬೃಹತ್ ಪ್ರತಿಭಟನೆ ಅಂಗವಾಗಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅಮಿತ್ ಶಾ ಅವರೇ, ನೀವು ಹೇಳಿರುವ ಹೇಳಿಕೆ ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುತ್ತಿರುವುದು ಈಗ ಫ್ಯಾಷನ್ ಆಗಿದೆ. ಇವರೆಲ್ಲ ಎಷ್ಟು ಸಾರಿ ಭಗವಂತನ ಸ್ಮರಣೆ ಮಾಡಿದ್ದೇ ಆಗಿದ್ದಲ್ಲಿ 7 ಜನ್ಮದವರೆಗೂ ಸ್ವರ್ಗವಾದರೂ ದೊರೆತಿತ್ತು ಅಂತ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ಹಗುರವಾಗಿ ನಾಲಿಗೆ ಹರಿಬಿಟ್ಟಿರುವ ಶಾ ಅವರಿಗೆ ಒಂದು ಗಂಭೀರವಾದ ಎಚ್ಚರಿಕೆಯೊಂದನ್ನು ರವಾನಿಸಬೇಕಾಗಿದೆ ಅಂತ ಹೇಳಿದರು. ಅಮಿತ್ ಶಾ ಅವರೇ, ನಮಗೆ ಅಂಬೇಡ್ಕರ್ ಒಬ್ಬರೇ ಏಕೈಕ ದೇವರು, ಅದರಲ್ಲಿ ಎಂದಿಗೂ ರಾಜಿ ಇಲ್ಲ. ಅಂಬೇಡ್ಕರ್ ಅವರ ಹೆಸರನ್ನ ಉಸಿರಾಗಿಸಿಕೊಂಡಿದ್ದೇವೆ. ಕೊನೆಯ ಉಸಿರಿರೋವರೆಗೂ ಅಂಬೇಡ್ಕರ್ ಅವರ ಹೆಸರನ್ನೇ ಉಸಿರಾಗಿಸಿಕೊಳ್ಳುತ್ತೇವೆ ಕೂಡ. ಅಮಿತ್ ಶಾ ಅವರೇ, ನೀವೆಲ್ಲ ಅಂಬೇಡ್ಕರ್ ಅವರ ಸಾಧನೆ ಏಳಿಗೆ ಸಹಿಸದೆ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುತ್ತಲೇ ಬರುವ ಮೂಲಕ ನಿಮ್ಮ ಅಸಹಿಷ್ಣುತೆಯ ಪ್ರದರ್ಶನ ಮಾಡ್ತಿದ್ದೀರಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಅವರನ್ನ ಮತ್ತು ಮತ್ತವರ ಸಮುದಾಯಗಳನ್ನು ಒಪ್ಪಿಕೊಳ್ಳಲು ನೀವು ಎಂದಿಗೂ ತಯಾರಿಲ್ಲ. ಇಡೀ ವಿಶ್ವವೇ ಒಪ್ಪಿಕೊಂಡು ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರ ಜನ್ಮದಿನವಾದ ಏಪ್ರಿಲ್ 14ರ ದಿನವನ್ನ ವಿಶ್ವ ಜ್ಞಾನದ ದಿನ ಅಂತ ಘೋಷಣೆ ಮಾಡಿದೆ. ಭಾರತದ ಇತಿಹಾಸದಲ್ಲಿ ಅಸ್ಪೃಶ್ಯ ಸಮುದಾಯಗಳಿಗಿದ್ದ ಪರಿಸ್ಥಿತಿಯನ್ನು ನೆನಪಿಸಿಕೊಂಡ್ರೆ ವಿಪರೀತ ಅವಮಾನ, ದೌರ್ಜನ್ಯಕ್ಕೆ ಒಳಗಾಗಿದ್ದ ನಮ್ಮನ್ನ ಯಾವ ದೇವರು ಕೂಡ ರಕ್ಷಣೆ ಮಾಡಿದ ಉದಾಹರಣೆ ಇಲ್ಲ. ಇದು ಸಮಸ್ತ ಜನರಿಗೂ ಕೂಡ ಗೊತ್ತು. ಆದರೆ ಅಸ್ಪೃಶ್ಯರು, ಮಹಿಳೆಯರು ಮತ್ತು ಶೋಷಿತರ ಬದುಕನ್ನ ತನ್ನ ತ್ಯಾಗ, ಅಧ್ಯಯನ, ಬದ್ಧತೆ ಮತ್ತು ದೂರದೃಷ್ಟಿಯ ಮೂಲಕ ಪ್ರತಿದಿನವೂ ರಕ್ಷಣೆ ಮಾಡ್ತಾ ಇರುವ ನಿಜವಾದ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಅವರ ಸಂವಿಧಾನ ಎನ್ನುವುದನ್ನು ನಾವು ಎದೆ ತಟ್ಟಿಕೊಂಡು ಹೇಳುತ್ತೇವೆ ಅಂತ ಹೇಳಿದರು. ನಂತರದಲ್ಲಿ ಇಟಗಿಯ ಮರುಳಸಿದ್ದೇಶ್ವರ ಪುಣ್ಯಾಶ್ರಮದ ಶಿವಶರಣ ಗದಿಗೆಚಪ್ಪನವರು ಮಾತನಾಡಿ, ಅಮಿತ್ ಶಾ ಅವರೇ, ನಿಮಗೆ ಅಧಿಕಾರದ ಮದ ತಲೆಗೇರಿದ್ದು ಬಾಯಿಯನ್ನ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿ, ಇಲ್ಲದೇ ಇದ್ರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ನಂತರದಲ್ಲಿ ಈಶಪ್ಪ ಶಿರೂರ್ ಪ್ರತಿಭಟನೆ ಕುರಿತು ಮಾತನಾಡಿದರು.
ಜನವರಿ 6ರಂದು ಕೊಪ್ಪಳ ಬಂದ್ಗೆ ಕರೆ ನೀಡಿದ್ದು, ಕೊಪ್ಪಳ ತಾಲೂಕು ಕ್ರೀಡಾಂಗಣದಲ್ಲಿ ಪ್ರತಿಭಟನೆ ಆರಂಭಗೊಂಡು ಅಂಬೇಡ್ಕರ್ ವೃತ್ತದ ಮೂಲಕ ಗಡಿಯಾರ ಕಂಬ, ಗಂಜ್ ಸರ್ಕಲ್ನಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನಾ ಮೆರವಣಿಗೆ ಶುರುವಾಗಲಿದೆ. ಈ ಪ್ರತಿಭಟನೆಯಲ್ಲಿ ಯುವಕರು ಬೈಕ್ ರ್ಯಾಲಿ ಮೂಲಕ ಆಗಮಿಸುವವರ ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರು, ಆಟೋ ಚಾಲಕರು ಸೇರಿದಂತೆ ಇನ್ನಿತರ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳೆಯರು, ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಸವರಾಜ ನಡುವಿನಮನಿ, ಭೀಮಣ್ಣ ನಡುವಿನಮನಿ, ನಿಂಗಪ್ಪ ಗೊರ್ಲೆಕೊಪ್ಪ, ಪ್ರಶಾಂತ್ ಆರ್ ಬೆರಳಿನ್, ರಾಘು ಕಾತರ್ಕಿ, ಹನುಮಂತಪ್ಪ ಮೊತ್ತಾಳ್, ನಿಂಗೋ ಬೆಣ್ಕಲ್, ಶ್ರೀಧರ್ ಭಂಡಾರಿ, ಶ್ರೀಕಾಂತ ಲಕ್ಮಾಪುರ್, ಮಾರುತಿ ಯಡಿಯಾಪುರ್ ಹಾಗೂ ಈಶಪ್ಪ ಚಂಡೂರ್ ಸೇರಿದಂತೆ ದಲಿತ ಸಂಘಟನೆಯ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
2/2024ರಂದು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತನ್ನು ಆಡಿದ್ದಾರೆ. ಈ ದೇಶದ ರಕ್ಷಣಾ ಸಚಿವರು ಈ ದೇಶದ ಸಂವಿಧಾನ ಪಿತನಾಗಿರ್ತಕ್ಕಂಥ ಅಂಬೇಡ್ಕರ್ನ ಕಾಪಾಡೋದು, ಅವರ ಗೌರವ ಅರಿದಂಥ ವ್ಯಕ್ತಿ ಈ ದೇಶ ಏನು ಕಾಪಾಡಲಿಕ್ಕೆ ಸಾಧ್ಯ ಎಂಬ ಪ್ರಶ್ನೆ ನಮಗೆಲ್ಲರಿಗೂ ಉದ್ಭವಗೊಳ್ಳುತ್ತೆ. ಅವರು ತಮ್ಮ ಭಾಷಣದಲ್ಲಿ ಜಗತ್ತಿನ ಅಥವಾ ದೇಶ ಜನರಿಗೆ ಸಂದೇಶ ಕೊಡ್ತಾರ, ಪ್ರತಿಯೊಂದಕ್ಕೂ ಏಕೆ ನೀವು ಅಂಬೇಡ್ಕರ್ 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 ಅಂತ ಕೂಗ್ತೀರಿ? ಈ ರೀತಿ ಅಂಬೇಡ್ಕರ ನಾಮಕರಣ ಮಾಡೋದ್ರಿಂದ, ಆ ಒಂದು ಹೆಸರನ್ನು ಉಚ್ಚಾರಣೆ ಮಾಡೋದ್ರಿಂದ ಬಿಟ್ಟು ನೀವೇನಾದರೂ ಭಗವಂತನ ನಾಮವನ್ನು ಸ್ಮರಣ ಮಾಡಿದ್ದಾಗಿದ್ರೆ ಭಗವಂತ ನಿಮ್ಗೆ ಏಳೇಳು ಜನ್ಮಕ್ಕೆ ಆಗುವಷ್ಟು ಮುಕ್ತಿಯನ್ನು ದಯಪಾಲಿಸ್ತಿದ್ದ ಅಂತಂದು ಹೇಳಿಕೆ ಕೊಟ್ಟರು. ಮನುಷ್ಯ ಜೀವಕ್ಕೆ ಭಗವಂತ ಏನು ಕೊಟ್ಟಾನ, ಮನುಷ್ಯ ಏನು ಕೊಟ್ಟಾನ ನಮ್ಮ ಪರಿಜ್ಞಾನ ಅವರಿಗಿಲ್ಲ. ಭಗವಂತ ಅಥವಾ ದೇವರು ಇದು ಮಾನವನ ಭಾವದಿಂದ ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಸಂಗತಿ, ಅದು ಕ್ರಿಯಾತ್ಮಕ, ಅದು ಗೊತ್ತಿಲ್ಲ. ಈ ದೇಶದ ಸಮಸ್ತ ಜನರಿಗೆ, ವಿವಿಧ ಜನಾಂಗಕ್ಕೆ, ವಿವಿಧ ಭಾಷೆಗಳಿಗೆ, ವಿವಿಧ ಪ್ರದೇಶಕ್ಕೆ, ವಿವಿಧ ವರ್ಗಕ್ಕೆ, ಜಾತ್ಯತೀತವಾಗಿ, ವರ್ಗಾತೀತವಾಗಿ, ವರ್ಣಾತೀತವಾಗಿ ಮತ್ತು ಲಿಂಗಾತೀತವಾಗಿ ಸರ್ವರಿಗೆ ಸಮಪಾಲು ಎಂಬ ಒಂದು 2025ರಂದು ಬೃಹತ್ ಪ್ರಮಾಣದ ಮೆರವಣಿಗೆಯನ್ನು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
6/1.
6/1/2025ರಂದು ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ತೀವಿ. ಆ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಪ್ರಗತಿಪರ ಚಿಂತಕರು ಮತ್ತು ಈ ದೇಶದಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ, ಬರೀ ಪ್ರತಿಪರ ಚಿಂತಕರಲ್ಲ, ಯಾರು ದೇಶದ ಸಂವಿಧಾನದ ಅಡಿಯಲ್ಲಿ ಬದುಕ್ತೀವಿ, ಬಾಳ್ತೀವಿ, ಅದರಿಂದ ಲಾಭ ಪಡ್ಕೊಳ್ತೀವಿ, ಅವರೆಲ್ಲರೂ ಇದಕ್ಕೆ ಏನಪ್ಪ ಅಂದ್ರೆ ಭಾಗಿಯಾಗಿ ಆ ವ್ಯಕ್ತಿ ರಾಜೀನಾಮೆ ಕೊಡುವವರೆಗೂ, ಅಮಿತ್ ಶಾ ರಾಜೀನಾಮೆ ಕೊಡುವವರೆಗೂ ಹೋರಾಟ ಮಾಡ್ತೀವಿ ಎಂಬ ಮಾತನ್ನು ಈ ಮುಖಾಂತರವಾಗಿ ನಾವೇನಪ್ಪ ಅಂದ್ರೆ ಎಲ್ಲರೂ ಒಕ್ಕಲಿನಿಂದ ಘೋಷಣೆ ಮಾಡ್ತೀವಿ. ಆ ಒಬ್ಬ ಅಮಿತ್ ಶಾಗೆ ನಾವೆಲ್ಲರೂ ಏಕಕಂಠದ ಧಿಕ್ಕರಿಸ್ತೀವಿ. ಈಗ ಸಾಕೇನು?
ಸಿದ್ದೇಶ್ವರ ಲಿಂಗಾಯ ನಮಃ. 17ನೇ ತಾರೀಕಿಗೆ ಒಂದು ಲೋಕಸಭೆಯಲ್ಲಿ ಒಂದು ಸಭಾದೊಳಗೆ ಮಾತಾಡಿದಂಥ ಒಬ್ಬ ಅಮಿತ್ ಅಂತಕ್ಕಂಥ ಒಂದು ವ್ಯಕ್ತಿ ಇವತ್ತು ನಮ್ಮ ಇಂಡಿಯಾ ಸಂವಿಧಾನ ಅಡಿಯಲ್ಲಿ ಬದುಕುತ್ತ ಅಂಥ ಸಂವಿಧಾನವನ್ನು ಬರೆದಂಥ ಒಬ್ಬ ಅಂಬೇಡ್ಕರ್ಗೆ ಅವಾಚ್ಯ ಶಬ್ದದಿಂದ ಮಾತಾಡಿದ ಒಂದು ರೀತಿಯಲ್ಲಿ ನಾವು ನಾಳೆ ಜನವರಿ 1 6ನೇ ತಾರೀಕಿನಿಂದ 25ನೇ 2025ನೇ ಇಸ್ವಿಯಲ್ಲಿ ಬೃಹತ್ ದೊಡ್ಡ ಒಂದು ಪ್ರಮಾಣದಾಗ ಎಲ್ಲ ಹಳ್ಳಿ ಜನ ಒಗ್ಗೂಡಿಕೊಂಡು ಬಂದ್ ಕರೆಯನ್ನು ನಮ್ಮ ಇಡೀ ಸಂವಿಧಾನ ಅಡಿಯಲ್ಲಿ ಬದುಕ್ತಕ್ಕಂಥ ಎಲ್ಲ ಜನಾಂಗದವರು ಒಂದು ಆದೇಶದ ಮೇರೆಗೆ ಅಮಿತ್ ಶಾ ಅವರು ಮಾತಾಡಿದಂಥ ಶಬ್ದಕ್ಕೆ ನಾವು ಅದನ್ನು ಖಂಡನೆ ಮಾಡಿ ಎಲ್ಲರೂ ಅದಕ್ಕೆ ಸೇರಿ ಒಂದು ಬಂಧನ ಕರೆ ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಪ್ರಮಾಣದಾಗ ಪ್ರತಿಭಟನೆ ಮಾಡ್ತೀವಿ.
ಇಲ್ಲ.
ಅವನ ಒಂದು ಗತಿ ಹೊಂದಿಸುವವರೆಗಿನ ನಾವು ಏನು ಕೈ ಬಿಡುವಂಥ ವ್ಯವಸ್ಥೆ ಇಲ್ಲ. ಅದಕ್ಕೆಲ್ಲ ಸ್ವಾಮಿಯರ ಹಿಂದೆ ಬೆಂಬಲಾಗಿ ನಿಲ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.